ರಾಜ್ಯದಲ್ಲಿ ಜನಾಕ್ರೋಶ ಇದೆ ಆದ್ರೆ ಇವತ್ತಿಗೆ ಆ ಜನಾಕ್ರೋಶ ಸರ್ಕಾರದ ಮೇಲೆ ನಾವು ತೋರಿಸೋದಿಲ್ಲ ಈಗ ಅದು ಪಾಕಿಸ್ತಾನದ ವಿರುದ್ಧ ಅದರಲ್ಲೂ ಉಗ್ರಗಾಮಿಗಳ ವಿರುದ್ಧ ನಮ್ಮ ಭಾರತ ದೇಶದ ಜನಾಕ್ರೋಶವನ್ನು ತೋರಿಸ್ತಕ್ಕಂಥ ಸಂದರ್ಭ ಇದು ಅದಕ್ಕೆ ಇವತ್ತಿನ ಜನಾಕ್ರೋಶ ನಮ್ಮದು ಪಾಕಿಸ್ತಾನದ ವಿರುದ್ಧವೇ ಬಂತು ಇದು ರಾಜಕೀಯ ವೇದಿಕೆ ಆಗಲಿಲ್ಲ ಇದು ಭಾರತ ದೇಶದ ವಿಷಯ ಬಂದಾಗ ನಾವು ನಮ್ಮ ನಮ್ಮಲ್ಲಿ ಜಗಳ ಆಡೋದನ್ನ ಮೊದಲು ನಿಲ್ಲಿಸಬೇಕು ನಿಲ್ಲಿಸಿದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಲ್ಲಿ ಒಂದು ಮಾತನ್ನು ಹೇಳಿದ್ರು ಈ ದೇಶದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಇಡಬಾರದು ಅಂತ ಅವರ ಮಾತನ್ನು ವಿರೋಧಿಸಿ ಅಂದಿನ ಪ್ರಧಾನಮಂತ್ರಿಗಳು ಅದನ್ನು ಮುಂದುವರಿಸಿದರು ಅಂದು ಪ್ರಾರಂಭವಾದ ಭಾರತೀಯ ಜನತಾ ಪಕ್ಷದ ಹೋರಾಟ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ಭಾರತ ದೇಶದಲ್ಲಿ ಶಾಂತಿ ಕಾಶ್ಮೀರದಲ್ಲೂ ಶಾಂತಿ ನೆಲೆಸಬೇಕು ಅನ್ನೋದೇ ಉದ್ದೇಶವಾಗಿತ್ತು ಅದನ್ನ ನಾವು ಈಗಾಗಲೇ ಪಡೆದಿದ್ದೆ ಕೆಲವರು ಈಗ ಪ್ರಾರಂಭ ಮಾಡಿದ್ದಾರೆ ಶಾಂತಿ ಕಾಪಾಡಿ ಶಾಂತಿ ಕಾಪಾಡಿ ಅಂತ ಇಲ್ಲ ಕಾಪಾಡೋಣಪ್ಪ ಶಾಂತಿ ನಮ್ಮದಲ್ಲಿದೆ ನಿಮ್ಮದೇ ಶಾಂತಿಯನ್ನ ಕಾಪಾಡಬೇಕು ಜನತಾ ಪಕ್ಷ ಬಯಸೋದು ಅದನ್ನೇ ಆದ್ರೆ ಹೇಳಿ ಶಾಂತಿ ಕಾಪಾಡಬೇಕು ಅಂತ ಮೋದಿ ಅವರು ಪ್ರಧಾನಮಂತ್ರಿ ಆದ ತಕ್ಷಣ ಪಾಕಿಸ್ತಾನಕ್ಕೆ ಮಾತು ಕತೆ ಹೋಗಿತ್ತು ಬಿರಿಯಾನಿ ತಿನ್ನಕ್ ಹೋಗಿದ್ರಿ ಅಲ್ಲ ಅಂತ ಇವತ್ತು ಕೇಳ್ತೀವಿ ಪಾಪ ಮನುಷ್ಯ ಬಿರಿಯಾನಿನೇ ತಿನ್ನಲ್ಲ ನಮ್ಮ ಮೋದಿ ಅವರು ಅವರು ಸಸ್ಯಾಹಾರಿ ನೀವೇ ಹೇಳ್ತೀರಿ ಮಶ್ರೂಮ್ ತಿಂತಾರೆ ಅಂತ ನೀವೇ ಹೇಳ್ತೀರಿ ಕೊನೆಗೆ ಬಿರಿಯಾನಿ ತಿನ್ನಕ್ ಹೋಗಿದ್ರು ಅಂತ ಈ ಕೆಟ್ಟ ಹೆಸರನ್ನು ತಗೊಳ್ಬೇಕಾಗಿತ್ತು ಯಾಕೆ ಗೊತ್ತಾ ಶಾಂತಿ ನೆಲೆಸಬೇಕಾದ್ರೆ ಮೊದಲು ನಾವು ತಲೆ ಆ ಕೆಲಸವನ್ನು ಮೋದಿಜಿಯವರು ಮಾಡಿದರು ತಲೆಬಾಗಿದ್ರು ನೀವು ನಮ್ಮ ರಕ್ತ ಇರೋದನ್ನ ಬಿಡಲಿಲ್ಲ ಅದಕ್ಕೆ ಈಗ ತಲೆಬಾಗಿದ್ರೆ ಆಗಲ್ಲ ತಲೆ ತೆಗೀಬೇಕಾಗಿದೆ ಉಗ್ರಗಾಮಿಗಳು ಆ ಕೆಲಸವನ್ನ ಇವತ್ತು ಮೋದಿಜಿಯವರು ಮಾಡಲಿಕ್ಕೆ ಹೊರಟಿರೋದು ಯುದ್ಧ ಪ್ರಾರಂಭ ಆಗಿದೆಯಾ ಯುದ್ಧ ಪ್ರಾರಂಭ ಆಗಿದೆಯಾ ಸಂಪಂಗಿಯವ್ರೆ ಯುದ್ಧ ಪ್ರಾರಂಭ ಆಗಿದೆಯಾ ಸ್ಟಾರ್ಟಿ ಆಗಿಲ್ಲ ಯುದ್ಧ ಅಲ್ಲ ಇದು ಇದು ಪ್ರಾರಂಭ ಏನ್ ಪ್ರಾರಂಭ ಅಂದ್ರೆ ಈ ಉಗ್ರ ಗ್ರಾಮಿಗಳು ಎಲ್ಲೆಲ್ಲಿ ಅಡುಗೆ ಕೊಡ್ತಿದ್ದಾರೋ ಅವರನ್ನ ಟಾರ್ಗೆಟ್ ಮಾಡಿ ಅಲ್ಲಿಗೆ ಮಾತ್ರ ಹಾಕಿದ್ದಾರೆ ಒಂಬತ್ತು ಕಡೆಯಲ್ಲಿ ಒಂದು ನೂರು ಜನ ಸತ್ತಿದ್ದಾರೆ ಅಂತ ಇದು ಮಾಹಿತಿ ಇದೆ ಇದಿನ್ನೂ ಯುದ್ಧ ಪ್ರಾರಂಭ ಅಲ್ಲ ಪ್ರಾರಂಭ ಆದ್ರೆ ಪಾಪ ಅಲ್ಲಿ ಪಿಒಕೆ ನಲ್ಲಿ ಇರೋರು ಹೇಳ್ತಿದ್ದಾರೆ ದಯವಿಟ್ಟು ನಮ್ಮನ್ನ ಪಾಕಿಸ್ತಾನಕ್ ಸೇರಿಸ್ಬಿಡಿ ಭಾರತಕ್ಕೆ ಸೇರಿಸ್ಬೇಡಿ ಅಂತ ಬಲೂಚಿಸ್ತಾನದವರು ಪಾಕಿಸ್ತಾನ ಮೇಲೆ ಬೆಳಿತಾವ್ರೆ ಪಾಕಿಸ್ತಾನದ ಸಾರ್ವಜನಿಕರು ಹೇಳ್ತಾರೆ ದಯವಿಟ್ಟು ಯುದ್ಧ ಮಾಡಿ ಇವ್ರನ್ನ ಮುಗಿಸ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡ್ಬಿಡ್ರಿ ಭಾರತಕ್ಕೆ ಅಂತ ಅವ್ರು ಹೇಳ್ತಾರೆ ಗೊತ್ತಾ ಪಾಪ ಅಲ್ಲಿ ತಿನ್ನಕ್ಕಿಲ್ಲ ಬಂದು ಭಿಕ್ಷೆ ಬೆಡ್ತಾರೆ ಕೆಲವರೆಲ್ಲ ದುಡ್ಡಿರೋರು ಫ್ಲೈಟ್ ಅಲ್ಲಿ ಹೋಗಿ ಬೇರೆ ಕಡೆಯಲ್ಲಿ ಭಿಕ್ಷೆ ಬೆಡ್ಕೊಂಡು ಬರ್ತಾರೆ ಇಂಥ ಪರಿಸ್ಥಿತಿ ಇದೆ ಇಂಥ ದೇಶನ ಅವರು ಅನ್ಕೊಂಡಿದ್ದಾರೆ ಯುದ್ಧ ಮಾಡಿ ಗೆದ್ದು ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡ್ಬಿಟ್ರೆ ನಮಗೂ ಸಂತೋಷ ಅಂತ ಯಾರು ಕರ್ಕೊಳ್ತಾರೆ ಸ್ವಾಮಿ ನಿಮ್ಮಲ್ಲಿ ನೀವೇ ಇರಿ ನಮ್ಮ ಟಾರ್ಗೆಟ್ ಸಾಮಾನ್ಯ ಜನರಲ್ಲ ಯಾರು ತಪ್ಪು ತಿಳ್ಕೊಳ್ಬಾರ್ದು ಭಾರತ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರ ರಕ್ಷಣೆಯನ್ನು ಅವರು ಮಾಡ್ತಾರೆ ನಿಮಗೆ ನಾವು ಯಾರು ತೊಂದರೆ ಕೊಡೋದಿಲ್ಲ ಆದ್ರೆ ನಿಮ್ಮ ಮನಸ್ಥಿತಿಗಳನ್ನು ನೀವು ಬದಲು ಮಾಡ್ಕೊಳ್ಳಿ ಯಾರೋ ನಿಮ್ಮ ಕಿವಿಯಲ್ಲಿ ಊದುತ್ತಾರೆ ನಿಮ್ಮ ಮೆದುಳಿಗೆ ಹುಳ ಬಿಡ್ತಾರೆ ಆ ಹುಳಗಳನ್ನು ಕಿತ್ತು ಬಿಸಾಕಿ ಯಾರು ಶಾಂತಿ ಕಾಪಾಡಬೇಕು ಅಂತಾರೋ ಅವರಿಂದಲೇ ಈ ದೇಶದಲ್ಲಿ ಅಶಾಂತಿ ಉಂಟಾಗ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ ಇದನ್ನ ಇವತ್ತು ನಮಗೂ ಶಾಂತಿ ಬೇಕು ಯಾಕೆ ನಮಗೆ ಶಾಂತಿ ಬೇಡ ಅಂತಿದ್ದೀವ ಆದ್ರೆ ಯಾರ್ಯಾರು ಇವತ್ತು ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಿದ್ದೀರಿ ಯಾವುದೇ ಪಕ್ಷದವರಾಗಿರಲಿ ನಿಮಗೇನಾದ್ರೂ ಗೌರವ ಇದ್ರೆ ಈ ಭಾರತ ದೇಶ ಶಾಂತಿಯಾಗಿರ್ಬೇಕಂದ್ರೆ ಎಲ್ಲರೂ ಕೂಡ ತಳಗಿಂದ ಮೇಲಿಂದ ತಳಗಡೆವರೆಗೂ ಎಲ್ಲ ರಂಧ್ರಗಳನ್ನು ಮುಚ್ಚಿಕೊಳ್ಳಿ ಸ್ವಲ್ಪ ದಿವಸ ಮೋದಿಜಿಯವರು ಶಾಂತಿ ಕಾಪಾಡ್ಲಿವ ಕೆಲಸವನ್ನು ಮಾಡ್ತಿದ್ದಾರೆ ಅವ್ರು ಮಾಡ್ಲಿಕ್ಕೆ ಬಿಡಿ ಅದನ್ನು ಬಿಟ್ಟು ಸ್ಪೊಂಕು ಭಾಷೆ ಬಿಟ್ಟುಬಿಡಿ ಯುದ್ಧ ನಮಗೆ ಬೇಡ ನಾವು ಯುದ್ಧದ ಪರ ಅಲ್ಲ ಅಂದ್ರಿ ನಾವು ಸಹಿಸ್ಕೊಳ್ಬೇಕಾಯ್ತಲ್ಲ ಯುದ್ಧ ನಮಗೂ ಬೇಕಾಗಿಲ್ಲ ಆದರೆ ತಿಳ್ಕೊಳ್ಳಿ ಇವತ್ತು ಹೆಣ್ಣು ಮಕ್ಕಳನ್ನ ಈ ಮುಂದೆ ಇಟ್ಟು ಅವರ ಗಂಡಂದನ್ನು ನೀವು ಸಾಯಿಸಿದ್ರಲ್ಲ ಅವರ ಸಿಂಧೂರನ್ನು ಕಿತ್ಕೊಂಡಿರಲ್ಲ ಅದಕ್ಕೆ ಮೋದಿ ಜಿಯವರು ಇವತ್ತು ಆ ಸಿಂಧೂರದ ಹೆಸರಿನಲ್ಲೇ ಟಾರ್ಗೆಟ್ ಮಾಡಿ ಇವತ್ತು ನಿಮ್ಮ ಅಡುಗುದಾನಗಳ ಮೇಲೆ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ ಇನ್ನೂ ಇದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ದಾರೆ ಶಾಂತಿ ಈ ದೇಶದಲ್ಲಿ ಇರಬೇಕಂದ್ರೆ ಈ ದೇಶ ವಿಭಜನೆ ಆಗಬೇಕಾಗಿರಲಿಲ್ಲ ಯಾರಿಗೂ ಅದರ ಅವಶ್ಯಕತೆ ಇರಲಿಲ್ಲ ಆದರೆ ಆ ಕಾಲದಲ್ಲಿ ಇದಕ್ಕೆ ಕುತಂತ್ರ ಮಾಡಿದವರು ಯಾರು ಅದಕ್ಕೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಅಂಬೇಡ್ಕರ್ ಅವರನ್ನ ನಾವು ಬಾರಿ ಬಹಳ ಲಘುವಾಗಿ ತಗೊಳ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವ ಕಾಲದಲ್ಲಿ ಹೇಳಿರುವ ಮಾತುಗಳು ಇವತ್ತು ಕೂಡ ಪ್ರಸ್ತುತ ಜೊತೆಗೆ ಅವರೊಬ್ಬ ಕಾಲಜ್ಞಾನಿಯಂತೆ ಮಾತಾಡಿದ್ದಾರೆ ಅವತ್ತು ತಿಳ್ಕೊಳ್ಳಿ ನೀವು ಈ ದೇಶದಲ್ಲಿ ಒಡಲ್ನಲ್ಲಿ ಬೆಂಕಿ ಇಟ್ಟು ನೀವು ಸುಡುವ ಕಾಲ ಬರ್ತದೆ ನೀವು ತಪ್ಪು ಮಾಡಿದ್ರಿ ಅಂತ ಅದಕ್ಕೆ ಅವತ್ತು ಹೇಳಿದ್ರು ವಿಭಜನೆ ಆಗುದೇ ಆದ್ರೆ ಕೊನೆಯ ಹಿಂದೂ ಒಬ್ಬ ವ್ಯಕ್ತಿ ಪಾಕಿಸ್ತಾನದಲ್ಲಿ ಉಳಿಬಾರದು ಎಲ್ಲ ಭಾರತ ದೇಶಕ್ಕೆ ಬರಬೇಕು ಕೊನೆಯ ಒಬ್ಬ ವ್ಯಕ್ತಿ ಮುಸಲ್ಮಾನ್ ಬಂದು ಈ ಹಿಂದೂಸ್ತಾನದಲ್ಲಿ ಉಳಿಬಾರದು ಎಲ್ಲ ಅಲ್ಲಿ ಹೋಗ್ಬೇಕು ಆಗ ಶಾಂತಿ ಬರ್ತದೆ ಅಂತ ಅದಾಗ್ಲಿಲ್ಲ ಅದಾಗ್ಲಿಲ್ಲ ಅದರಿಂದ ಇವತ್ತು ಅಶಾಂತಿಯನ್ನು ನಾವು ನೋಡಬೇಕಾಗಿದೆ ಇವತ್ತು ತಮ್ಮ ಮೂಲಕ ಯಾರ್ಯಾರು ಪಾಕಿಸ್ತಾನದ ಮನಸ್ಕಿ ಇಟ್ಟು ಭಾರತ ದೇಶದಲ್ಲಿ ನಿಮ್ಮ ಮನಸ್ಥಿತಿಗಳನ್ನು ಬದಲಾಯಿಸಿಕೊಳ್ಳಿ ನನಗೂ ಗೊತ್ತಿದೆ ಪಾಕಿಸ್ತಾನದವರಿಗೆ ಶಕ್ತಿ ಎಲ್ಲಿದೆ ಅಂದ್ರೆ ಅದು ಭಾರತ ದೇಶದಲ್ಲಿದೆ ಅವರ ಶಕ್ತಿ ಇರೋದು ಪಾಕಿಸ್ತಾನದಲ್ಲಿ ಅವರ ಶಕ್ತಿ ಇಲ್ಲ ಅವರಿಗೆ ಶಕ್ತಿ ಕೊಡ್ತಾ ವ್ಯಕ್ತಿಗಳು ಭಾರತ ದೇಶದಲ್ಲಿದೆ ಅದು ಮೊದಲು ಆ ಉಗ್ರಗಾಮಿಗಳ ರುಂಡ ಚೆಂಡಾಡಿದರೆ ಆಗ ಅವರ ಶಕ್ತಿ ಎಲ್ಲಿದೆ ಅಂತ ಯಾರಲ್ಲಿ ಎಲ್ಲಿ ಅಡುಗಾಣ ತಾಣಗಳಲ್ಲಿ ಗೊತ್ತಾಗತ್ತೆ ಆ ನಂತರ ನಿಮಗೂ ಕೂಡ ಮೋದಿಯವರು ಪಾಠ ಕಲಿಸ್ತಕ್ಕಂಥ ದಿನಗಳು ದೂರ ಇಲ್ಲ ಹೆಚ್ಚಿಗೆ ಮಾತಾಡೋದು ಬೇಡ ಬಹಳ ಬಿಸಿಲಿದೆ ಇವತ್ತಿನ ಈ ಸಭೆ ನಾವು ಕೇಂದ್ರ ಸರ್ಕಾರಕ್ಕೆ ಶಕ್ತಿ ಕೊಡ್ತಕ್ಕಂಥ ನಮ್ಮ ಸೈನಿಕರಲ್ಲಿ ಶಕ್ತಿ ತುಂಬತಕ್ಕಂಥ ಇವತ್ತು ಆ ವಿಜಯೋತ್ಸವವನ್ನು ನೋಡ್ತಕ್ಕಂಥ ದಿನಗಳು ಬರಬೇಕು ಕರ್ನಾಟಕದಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ವಿಜಯಕ್ಕೆ ಬೇರೆ ಹೆಸರೇ ಬೇಕಾಗಿಲ್ಲ ವಿಜಯೇಂದ್ರ ಅವರೇ ಸಾಕಲ್ಲ ಇಲ್ಲಿಂದನೆ ವಿಜಯ ಪ್ರಾರಂಭ ಆಗುತ್ತೆ ನಮ್ಮದು ಅವರ ಹೆಸರಲ್ಲೇ ವಿಜಯ ಇದೆ ಆದ್ರಿಂದ ವಿಜಯವನ್ನ ಎಲ್ಲೋ ಹುಡುಕಿ ಹೋಗೋದು ಬೇಡ ನಾವು ವಿಜಯ ನಮ್ಮನ್ನ ಹುಡುಕಿ ಬರ್ತದೆ ಅವರು ತಂದು ಕೊಡ್ತಾರೆ ಆವತ್ತು ನಾವು ಈ ವಿಜಯೋತ್ಸವವನ್ನು ಆಚರಣೆ ಮಾಡೋಣ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆಲ್ಲರಿಗೂ ವಂದಿಸಿ ನನ್ನ ಮಾತೃಗಳಿಗೆ ಒತ್ತಾಯ ಮಾಡ್ತೇನೆ ನಮಸ್ಕಾರ